ಪತ್ರಕರ್ತ ಬಾಂಧವರಿಗೆ ಮೊದಲನೇ ಸ್ವಾಗತವನ್ನು ಕೋರ್ತಾ, ಏನು ಗುರುಮಠಕಲ್ ಪಟ್ಟಣದ ಇಂದಿರಾನಗರದ ನಿವಾಸಿಗಳಾದಂಥ ಪರಿಶಿಷ್ಟ ಜಾತಿಯ ಬುಡಗಜಂಗಮ ಜನಾಂಗಕ್ಕೆ ಸೇರಿರ್ತಕ್ಕಂಥ ಸಾಯಮ್ಮ ತಂದೆ ಭೀಮಪ್ಪ ಮತ್ತು ಶ್ಯಾಮಮ್ಮ ತಂದೆ ಯಲ್ಲಪ್ಪ ಅಂತಕ್ಕಂಥ ಇಬ್ಬರು, ಏನು ಒಬ್ಬ ಯುವತಿ ಮತ್ತು ಇನ್ನೊಬ್ಬಳು ಮಹಿಳೆ, ಇವರಿಬ್ಬರೂ ಕೂಡ ಸುಮಾರು ವರ್ಷಗಳಿಂದ ಇವರು ಚಿಂದಿ ಚಿಂದಿ ಆಯ್ದು ಇವರು ಜೀವನವನ್ನು ಸಾಗಿಸ್ತಾ ಇದ್ದರು. ಅದೇ ರೀತಿ ಎಂದಿನಂತೆ ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಪ್ಪ ಎಂಬ ಅವರ ತಮ್ಮ ಅಣ್ಣ, ಸ್ವಂತ ಅಣ್ಣ ಏನು ಮಾಡ್ತಾನಪ್ಪ ಅಂತಂದರೆ ಇವ್ರಿಗೆ ಚಿಂದಿ ಆಯ್ಲಿಕ್ಕೆ ನೀಲಹಳ್ಳಿ ಗ್ರಾಮಕ್ಕೆ ಬಿಟ್ಟಿರ್ತಕ್ಕಂಥ ವಿಷಯ ಇದೆ. ಎಲ್ಲ ಕೂಡ ಪೇಪರಲ್ಲೆಲ್ಲ ಬಂದಿದೆ. ಸೈದಾಪುರ ಕೆಲವು ಜನ ಬಿಟ್ಟಿದ್ದಾರೆ, ಅದೇ ರೀತಿ ಕಣೇಕಲ್ಲು ಕೂಡ ಕೆಲವು ಜನರನ್ನು ಬಿಟ್ಟಿದ್ದಾರೆ. ಆದ್ರೆ ಸಾಯಂಕಾಲ ಆದರೂ ಕೂಡ ಈ ಇಬ್ಬರು ಹುಡುಗಿಯರು ಯಾರಪ್ಪ ಅಂದರೆ ಶ್ಯಾಮಮ್ಮ ಮತ್ತು ಸಾಯಮ್ಮ ಅಂತಕ್ಕಂಥವ್ರು ಅವ್ರ ಜೊತೆ ವಾಪಸ್ ಬಂದಿಲ್ಲ. ಮರುದಿನ ಅಲ್ಲಿ ಹೋಗಿ ನೋಡಿದಾಗ ಏನಾಗಿದೆಪ್ಪ ಅಂದ್ರೆ ಅವರ ಡೆಡ್ ಬಾಡಿಗಳನ್ನು ಇದು ನೀಲಹಳ್ಳಿ ಕೆರೆಯಲ್ಲಿ ತೇಲಿರ್ತಕ್ಕಂಥದ್ದು ವಿಷಯ ಇವತ್ತಿನ ದಿವಸ ಎಲ್ಲ ಕಡೆ ಮಾಧ್ಯಮದಲ್ಲೂ ಬಂದಿದೆ ಮತ್ತು ಸೈದಾಪುರ ಪೊಲೀಸ್ ಸ್ಟೇಷನಲ್ಲಿ ಇದು U D U D R ಪ್ರಕರಣ ದಾಖಲಾಗಿದೆ. ಅದ್ರಲ್ಲಿ ಏನು ಸಂಶಯಪ್ಪ ಅಂತಂದರೆ, ಏನೋ ಕಾಲು ಜಾರಿ ಬಿದ್ದಾರಪ್ಪ ಅಂದ್ರೆ ಒಬ್ಬರು ಬೀಳ್ಬೋದು, ಆದರೆ ಇಲ್ಲಿ ಇಬ್ಬಿಬ್ಬರದ್ದು ಕೂಡ ಶವ ಪತ್ತೆಯಾಗಿದ್ದಾವೆ. ಮತ್ತು ಮೊದಲನೇದೇನಪ್ಪ ಅಂದರೆ ಇಬ್ಬರು ಮೂಗಲ್ಲಿ ರಕ್ತ ಬಂದಿದ್ದಾವೆ ಮತ್ತು ಈ ತುಟಿ ಮೇಲೆ ನೋಡಿದಾಗ ಸ್ವಲ್ಪ ಏನೋ ಒತ್ತದಂಗ ಅಥವಾ ಗಾಯ ಆಗಿರ್ತಕ್ಕಂಥ ಮತ್ತು ಮೂಗಿನ ಮೇಲೆ ಗಾಯ ಆಗಿರ್ತಕ್ಕಂಥ ಕಲೆಗಳ ನಮಗೆ ಆ ಫೋಟೋ ಮುಖಾಂತರ ಕಾಣಿಸ್ತಾ ಇದ್ದಾವೆ. ಅದರಿಂದ ನಾವು ಇವತ್ತು ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿಯವರು ಇವತ್ತಿನ ದಿವಸ ಇಂದಿರಾನಗರ ಗ್ರಾಮಕ್ಕೆ ಕುಟುಂಬಕ್ಕೆ ಹೋಗಿ ಭೇಟಿ ನೀಡಿದಾಗ ಆ ಕುಟುಂಬದ ಜೊತೆ ನಾವು ಕೆಲವು ಪ್ರಶ್ನೆಗಳನ್ನು ಕೇಳಿದಾಗ ಅಲ್ಲಿ ನಮಗೆ ಬಂದಿರತಕ್ಕಂಥ ಮಾಹಿತಿ ಏನಪ್ಪ ಅಂತಂದರೆ, ಏನು ಶ್ಯಾಮಮ್ಮ ಅಂತಕ್ಕಂಥ ಹೆಣ್ಣು ಮಗಳಿಗೆ ಸುಮಾರು ಒಂದು ತಿಂಗಳ ಹಿಂದ್ಗಡೆ ಯಾರೋ ಒಬ್ಬ ಆ ಯುವಕ ಆ ಓಣಿಗೆ ಬಂದು ಆ ಎಮ್ಮನ ಜೊತೆ ಅಶ್ಲೀಲವಾಗಿ ನಡ್ಸ್ಕೋತಕ್ಕಂಥ ಸಂದರ್ಭದಲ್ಲಿ ಆ ಆ ಏರಿಯಾದ ಕೆಲವು ಜನ ಅವನಿಗೆ ಹಿಡಿಲಾಕ ಹೋದಂಥ ಸಂದರ್ಭದಲ್ಲಿ ಗಾಡಿ ಬಿಟ್ಟು ಹೋಗಿರ್ತಕ್ಕಂಥ ಒಂದು ಘಟನೆ ಇವತ್ತಿನ ದಿವಸ ಅವರೆಲ್ಲ ಹೇಳಿದ್ರು. ತದನಂತರ ಇವನ ಮೇಲೆ ಒಂದು ಡೌಟ್ ಇದೆ ಅಂತ ಹೇಳ್ತಾರೆ. ಅದೇ ರೀತಿ ಮತ್ತು ಕೆಲವು ಜನ ಯಾರಪ್ಪ ಅಂತಂದರೆ ಈ ಆಶಮ್ಮ ತಂದೆ ಸಾಬಣ್ಣ ಮತ್ತು ಭೀಮಮ್ಮ ತಂದೆ ರಾಜಪ್ಪ ಅಂತಕ್ಕಂಥ ಇಬ್ಬ ಮಹಿಳೆಯರಿಗೆ ಏನಾಗ್ಯದಪ್ಪ ಅಂದ್ರೆ ಅಲ್ಲಿ ಥ್ರೆಟ್ಟಿಂಗ್ ಕೊಟ್ಟಿದ್ದಾರೆ, ಅಂದ್ರೆ ಜೀವ ಬೆದರಿಕೆ ಹಾಕಿದ್ದಾರೆ. ಇದ್ರ ಬಗ್ಗೆ ನೀವೇನಾದರೂ ಆ ಹುಡುಗಿಯರ ಬಗ್ಗೆ ನೀವು ಯಾರಿಗಾದರೂ ಏನೋ ಹೇಳಿದ್ರಪ್ಪ ಅಂದ್ರೆ ನಿಮ್ಗೆ ಸಾಯಿಸ್ತೀವಿ ಅಂತಕ್ಕಂಥ ಒಂದು ಧಮಕಿಯನ್ನು ಕೊಟ್ಟಿದ್ದಾರೆ. ಆದರೆ ಪೊಲೀಸರು ಇದ್ರ ಬಗ್ಗೆ ಯಾವುದೇ ರೀತಿ ಎನ್ಕ್ವೈರಿ ಮಾಡಿಲ್ಲ. ಅದಕ್ಕೆ ಸೈದಾಪುರ ಪೊಲೀಸ್ ಠಾಣೆಯ ಸಿ ಪಿ ಅವರಿಗೆ ನಾವು ಮನವಿ ಏನು ಮಾಡ್ತೀವಪ್ಪ ಅಂತಂದ್ರೆ, ಈ ಇಬ್ಬರ ಯುವತಿಯರನ್ನು ನೀವು ತಂದು ಕೇಸಿ ಎನ್ಕ್ವೈರಿ ಮಾಡಿದಾರಪ್ಪ ಅಂದ್ರೆ ಇದ್ರ ಸತ್ಯಾಸತ್ಯತೆ ಏನಪ್ಪ ಅಂದ್ರೆ ಬಯಲಿಗೆ ಬರ್ತದೆ. ಮತ್ತು ಯಾವ್ಯಾವ ಆ ಕುಟುಂಬದವರ ನಂಬರ್ಗಳನ್ನು ನಿಮ್ಗೆ ಕೊಟ್ಟಿದ್ದಾರೆ, ಆ ಯುವತಿಯ ಏನು ಸಾಯಮ್ಮ ತಂದೆ ಭೀಮಪ್ಪ ಅಂತಕ್ಕಂಥ ಏನು ಯುವತಿ ಇದ್ದಳು, ಆ ಯುವತಿಯ ಒಂದು ಜೇಬಲ್ಲಿ ಒಂದು ನಂಬರ್ ಸಿಕ್ಕಿದೆ. ಆ ನಂಬರ್ ಕೂಡ ನಿಮಗೆ ಅವ್ರು ಕೊಟ್ಟಿದ್ದಾರೆ. ಅವ್ರನ್ನ ಕೂಡ ತಂದು ಎನ್ಕ್ವೈರಿ ಮಾಡಬೇಕು. ಮತ್ತು ಆ ಯಮ್ಮನ ಗಂಡ ಯಾರಪ್ಪ ಅಂದ್ರೆ ಶ್ಯಾಮಮ್ಮನ ಗಂಡನೂ ಕೂಡ ಒಂದು ಕಡೆ ತಂದು ಎನ್ಕ್ವೈರಿ ಮಾಡಿದ್ರೆ ಇದ್ರದ್ದು ಏನಪ್ಪ ಅಂದ್ರೆ ಸತ್ಯಾಸತ್ಯತೆ ಹೊರಗಡೆ ಬರ್ತಂತಕ್ಕಂಥ ನಾವು ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಕಡೆಯಿಂದ ಒತ್ತಾಯ ಮಾಡ್ತೀವಿ. ಮತ್ತು ವಿಶೇಷವಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಕೂಡಲೇ ಅಂದ್ರೆ ಆ ಕುಟುಂಬಕ್ಕೆ ಇನ್ನತನ ಯಾರೂ ಬಂದು ಭೇಟಿಯಾಗಿಲ್ಲ. ಈಗ ನಾ ಸಮಾಜ ಕಲ್ಯಾಣ ಬುಡಗ ಜಂಗಮ ಅಂದರೆ ಎಸ್ ಟಿ ಎಸ್ ಸಿ ಪರಿಶಿಷ್ಟ ಜಾತಿಗೆ ಸೇರಿದವರು. ಇದು ಆಲ್ರೆಡಿ ಇದರಲ್ಲಿ ಕೆಲವು ಜನರು ಮೇಲ್ವರ್ಗದವರು ದೌರ್ಜನ್ಯ ಮಾಡಿರ್ತಕ್ಕಂಥ ಒಂದು ಸಂಶಯಗಳನ್ನು ಆ ಕುಟುಂಬದವರು ವ್ಯಕ್ತಪಡಿಸಿದ್ದಾರೆ. ಅದಕ್ಕಾಗಿ ಇಲ್ಲಿ ಸಮಾಜ ಕಲ್ಯಾಣಾಧಿಕಾರಿಗಳು ಆ ಕುಟುಂಬಕ್ಕೆ ಇಲ್ಲಿವರೆಗೂ ಭೇಟಿ ಕೊಟ್ಟಿಲ್ಲ, ಮತ್ತು ಜಿಲ್ಲಾಧಿಕಾರಿಗಳು ಕೂಡ ಅಲ್ಲಿ ಭೇಟಿ ಕೊಟ್ಟಿಲ್ಲ. ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಆ ಕುಟುಂಬಕ್ಕೆ ಭೇಟಿ ಕೊಟ್ಟು ಸ್ವಾಂತನ ಹೇಳಿಲ್ಲ. ಇದರಿಂದ ಏನು ಗೊತ್ತಾಗ್ತದಪ್ಪ ಅಂದರೆ ಜಿಲ್ಲಾಡಳಿತ ಸಂಪೂರ್ಣ ವಿಫಲವಾಗಿದೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಮಾನ್ಯ ಗರಿಸ ಗೃಹ ಸಚಿವರಾದಂಥ ಪರಮೇಶ್ವರ್ ಅವರು ಇದನ್ನು ಭಾಳ ಸೀರಿಯಸ್ ಆಗಿ ತೊಗೊಂಡು ಯಾರ್ಯಾರು ಏನಿದು ಈ ಕೊಲೆ ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಅವ್ರು ಎಷ್ಟೇ ಪ್ರಭಾವಿಗಳಿದ್ದರೂ ಕೂಡ ಅವರನ್ನು ಇನ್ನು ಎರಡು ದಿನದಲ್ಲಿ ಅರೆಸ್ಟ್ ಮಾಡಬೇಕಂತಕ್ಕಂಥ ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಕಡೆಯಿಂದ ನಾವು ಒತ್ತಾಯ ಮಾಡ್ತೀವಿ. ಒಂದು ವೇಳೆ ಇನ್ನು ಎರಡು ಮೂರು ದಿನದಲ್ಲಿ ಏನಾದರೂ ನೀವು ಆ ಆರೋಪಿಗಳನ್ನು ಏನಾದರೂ ಅರೆಸ್ಟ್ ಮಾಡಲಿಲ್ಲಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಗುರುಮಠಕಲ್ದಲ್ಲಿ ಏನಪ್ಪ ಅಂದ್ರೆ ನಮ್ಮ ಒಂದು ಪಕ್ಷದ ವತಿಯಿಂದ ಭಾಳ ದೊಡ್ಡ ಮಟ್ಟದ ಉಗ್ರವಾದ ಹೋರಾಟ ನಾವು ರೂಪಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀವಿ. ಜೈ ಭೀಮ್.